ದೇವರಿಗೆ ವಂದಿಸಿ, ಬಡಕುಂದಿ ಗ್ರಾಮದ ಎಲ್ಲ ರೈತ ಬಾಂಧವರು, ಯುವಕ ಮಿತ್ರರು, ನಾಳೆ 28ನೇ ತಾರೀಕು ವಿದ್ಯುತ್ ಸಹಕಾರಿ ಸಂಘದ ಪ್ರಾರಂಭಿಕ ಚುನಾವಣೆ. ಈ ಚುನಾವಣೆಯ ಪ್ರಚಾರಕ್ಕಾಗಿ ಆಗಮಿಸಿದಂಥ ರಮೇಶ್ ಕತ್ತಿಯವರೇ, ಕಲಗೌಡ ಪಾಟೀಲ್ ಬೆಲ್ಲದವರೇ, ಊರ ಹಿರಿಯರು ಬಸವರಾಜ ಪಾಟೀಲ್ ಚಿಕ್ಕೋಡಿ ಮೇಡಮ್ ಅವರೇ, ಚುನಾವಣೆ ಯಾಕೆ? ಇದೇ ಗುರುಗಳು ಹೇಳಿದ್ರು, 3 ವರ್ಷ 3 ತಿಂಗಳು ಚುನಾವಣೆ ಅಂತ. ಈಗ ಯಾಕೆ ಬಂತು? 3 ತಿಂಗಳದಾಗ ನಮಗೆ ಇನ್ನೂ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ನನ್ನ ನೇತೃತ್ವದಲ್ಲಿ ಎಲೆಕ್ಷನ್ ಮಾಡಕ್ಕೆ ಯಾಕಪ್ಪ ಸಂಸ್ಥೆ ಯಾಕೆ ರಾಜಕಾರಣ ಮಾಡೋದು? ಬಟ್ ಈಗ ಆಸೆ ಹುಟ್ಟೈತಿ.
ಸಭೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಸಹೋದರರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಎ.ಬಿ. ಪಾಟೀಲ್ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾವತ್ತೂ ಬಡಗುಂದಿ ಗ್ರಾಮದ ಗುರು ಹಿರಿಯರ, ತಾಯಂದಿರ, ಸಹೋದರ ಸ್ನೇಹಿತರ, ಯುವಕ ಮಿತ್ರರೇ, ನಾ ಹೇಳ್ದಂಗೆ ಕೇಳ್ತಾರಂದ್ರೆ ನಿರ್ವಂಕಿ, ಇಲ್ಲ ಅಂದ್ರೂ ನಿನ್ನ ಮ್ಯಾಗ ಕೇಸ್ ಹಾಕಿ ದಂಡ ಹಾಕ್ಸ. ನಂತರ ಕಾಗದದಾಗ ನಮ್ಮದ 5 HP, ಕಾಗದಾಗ ನಮ್ದು 3 HP, ಬಾವ್ಯಾಗ 5 HP. ಕಾಗದಾಗ 5 HP ಐತಿ, ಬಾವ್ಯಾಗ 7.5 ಐತಿ. ಕಾಗದಾಗ 7.5 ಐತಿ, ಬಾವ್ಯಾಗ 10 ಐತಿ. ಕಾಗದಾಗ 10 ಐತಿ, ಬಾವ್ಯಾಗ ಹತ್ತತ್ರ ಎರಡು ಅದಾವ. ಅವ್ನು ಹುಡುಕಾಡಿ ಕರ್ಸೋದು, ನಿನ್ನ ಕಾಗದಾಗ 10 ಐತಿ, ಅಲ್ಲಿ ಹತ್ತತ್ರ ಎರಡು ಅದಾವ, ನಾ ಹೇಳ್ದಂಗೆ ಮಾಡ್ತೀನೋ ಇಲ್ಲ ಅಂದ್ರೆ ಸ್ವಾಭಾವಿಕವಾಗಿ ರೈತರ ಮೂಗನ್ನ ಹಿಡಿದ್ರ ಮುಖಾಂತರ ಬಾಯಿ ತರಿಸುವಂತ ಒಂದು ಕೆಲಸಕ್ಕೆ ಇವತ್ತು, ಅಸಂಸ್ಕಾರಕವಾಗಿರ್ತಕ್ಕಂಥ ಕೆಲಸಕ್ಕೆ ಇವತ್ತು ತಾಲೂಕಾ, ನಮ್ಮ ತಾಲೂಕಿನ ಜನ, ನಮ್ಮ ಸಂಘ ಸಂಸ್ಥೆಗಳ ವ್ಯವಸ್ಥೆ, ನಮ್ಮ ತಾಲೂಕಿನ ಒಂದು ವ್ಯವಸ್ಥೆ ಸರಿಯಾಗಿರಬೇಕು. 40-50 ವರ್ಷ ಆದರೂ ಇನ್ನೊಬ್ಬರ ಮನೆಗೆ ನಮ್ಮ ತಾಲೂಕಿನ ಜನ ಹೋಗಿಲ್ಲ. ಇನ್ನು ಮುಂದೂ ನಮ್ಮ ತಾಲೂಕಿನ ಜನ ಇನ್ನೊಬ್ಬರ ಮನೆಗೆ ಹೋಗಬಾರ್ದು ಅನ್ನುವಂಥ ಒಂದೇ ಉದ್ದೇಶದಿಂದ ಒಂದಾಗೋದ್ರ ಮುಖಾಂತರ ಇವತ್ತು ದಿವಸ 28ನೇ ತಾರೀಕಿನ ದಿವಸ ಈ ಚುನಾವಣೆ ಜರುಗ್ತಾ ಇದೆ. ಅಲ್ಲಿ ದಯಮಾಡಿ ಎಲ್ಲರೂ ಮತದಾರ, ಒಬ್ಬಗ 15 ಓಟ್ ಇರ್ತಾವೆ. ಆ 15 ಓಟ್ ಇರ್ತಾವ, ಆರು ಬ್ಯಾಲೆಟ್ ಪೇಪರ್ ಕೊಡ್ತಾರೆ. ಅದ್ರ ಬಗ್ಗೆ ಮಾಹಿತಿಯನ್ನು ನಮ್ಮ ಹುಡುಗರು, ನಮ್ಮವರು ಬರ್ತಾರೆ, ನಿಮ್ಮ ಊರಾಗಿನ ಹುಡುಗರು ಎಲ್ಲರೂ ಕೂಡ ನಿಮ್ಮ ಮಾಹಿತಿಯನ್ನು ಮಾರ್ಗದರ್ಶನ ಮಾಡ್ತಾರೆ. ಆರು ಬ್ಯಾಲೆಟ್ ಪೇಪರ್ ಕೊಡ್ತಾರೆ, ಒಂದ್ರಾಗ ಒಂಬತ್ತು ಇರ್ತಾವ, ಒಂದು ಬ್ಯಾಲೆಟ್ ಪೇಪರ್ದಾಗ ಎರಡು ಇರ್ತಾವ. ಅದ್ರಾಗ ಒಬ್ಬ ಜನರಲ್, ಎರಡು ಹೆಣ್ಮಕ್ಳು, ಒಂದು SC.